ಹಾಂ, ಕುಂಬಾರಪೇಟೆ ಡೌನಿಗೆ ಏನಾಗ ಜಸ್ಟ್ ಆಗ್ಯದ. ಲ ಕವಳಿ ತುಂಬ್ಕೊಂಡು ಲಾರಿ ಅವರು ನೋಡ್ಕೊಂಡ್ ಬರ್ರಿ.
ಎಲ್ಲಿ ನೋಡ್ತಾನೆ ಬಸ್ಸಿನ ಎದುರು ಬಂದ್ರೆ ಕೆಳಗಡೆ ಮ್ಯಾಗೆ ಸೀಟು ಕುಂದಿರ್ತೀನಿ ದೊಡ್ಡ.
ಡ್ರೈವರ್ ಇಲ್ಲಿ ಅಣ್ಣ, ಏನಾಗಿಲ್ಲ.
ಅಲ್ಲ, ಯಾವ ಗಾಡಿಗಳು ಓವರ್ಟೇಕ್ ಕೊಡ್ತಲ್ಲ, ಏನಿಲ್ಲ, ನಿಧಾನಕ್ಕೆ ಬಂದು.
ಈ ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು, ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.